ನಗರದ ಹೊಸ ಬಡಾವಣೆಯಲ್ಲಿರುವ ಶ್ರೀ ಪ್ರಸನ್ನ ಗಣಪತಿ ದೇವಾಲಯದ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಶ್ರೀ ಪ್ರಸನ್ನ ಗಣಪತಿಗೆ ಎಳನೀರು ಅಭಿಷೇಕ, ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಅಲಂಕಾರ ಪೂಜೆ, ಮಹಾಗಣಪತಿ ಹೋಮ, ನಮಕ ಕಳಸ ಪೂಜೆ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿದವು. ಮಧ್ಯಾಹ್ನ ಮಹಾಪೂಜೆಯ ಬಳಿಕ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಸಂಜೆ ಶನೇಶ್ವರ ವ್ರತ ಕಥೆ, ರಂಗಪೂಜೆ, ಮಹಾಪೂಜೆ ಹಾಗೂ ಪ್ರಸಾದ ವಿತರಣೆ ನಡೆಯಿತು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು.
ಇಪ್ಪತ್ತ ಮೂರನೇ ವರ್ಷದ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮದು ವಾರ್ಷಿಕೋತ್ಸವ. ಇದು ಈ ಸಲ ಇಪ್ಪತ್ತ ಮೂರನೇ ವರ್ಷದ ವಾರ್ಷಿಕೋತ್ಸವ ಆಗ್ತಾ ಉಂಟು. ಬೆಳಗ್ಗೆ ಸ್ಥಳ ಶುದ್ಧಿ, ಪುಣ್ಯ ಮತ್ತು ಮಹಾಗಣಪತಿ ಹೋಮ, ಹನ್ನೆರಡೂವರೆ ಗಂಟೆಗೆ ಮಹಾಪೂಜೆ ಮತ್ತು ಒಂದು ಗಂಟೆಗೆ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಉಂಟು. ಹಾಗೆ ಸಂಜೆ ಏಳು ಗಂಟೆಗೆ ಶನೀಶ್ವರ ವ್ರತಗತ ಅಂತ ಪೂಜೆ ಇಟ್ಟುಕೊಂಡಿದ್ದೇವೆ ಮತ್ತು ಆರೂವರೆ ಗಂಟೆಗೆ ರಂಗಪೂಜೆಯನ್ನು ಇಟ್ಟುಕೊಂಡಿದ್ದೇವೆ. ಹಾಗೆ ಎಂಟು ಗಂಟೆಗೆ ನಾವು ಪ್ರಸಾದ ವಿತರಣೆ ಮಾಡಲಿಕ್ಕಿದ್ದೇವೆ.
ಅದು ಎಷ್ಟು ಜನ ಸೇರಿದ್ದಾರೆ, ಯಾವ ತರ ಕಾರ್ಯಕ್ರಮ?
ಮಧ್ಯಾಹ್ನ ನಮ್ಮ ಅನ್ನದಾನಕ್ಕೆ ಸಾಧಾರಣ ಎರಡು ಸಾವಿರ ಜನ ನಾವು ಒಂದು ಅಡಿಗೆಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅನ್ನದಾನ ಭಕ್ತಾದಿಗಳು ನಮಗೆ ಎಲ್ಲ ರೀತಿಯ ಒಂದು ಸಹಕಾರ ಕೊಟ್ಟಿದ್ದಾರೆ.
ಎಷ್ಟು ಭಕ್ತಾದಿಗಳು ಸುಮಾರು ಜನ ಬಂದು ಬೆಳಿಗ್ಗೆಯಿಂದನೇ ಬಂದು ಹೋಗ್ತಾರೆ?
ಬೆಳಗ್ಗಿಂದಲೇ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ನಮ್ಮ ಈ ಪ್ರಸನ್ನ ಗಣಪತಿ ಹೊಸ ಬಡಾವಣೆಯ ದೇವಾಲಯದ ವಾರ್ಷಿಕೋತ್ಸವ ಇಪ್ಪತ್ತೊಂಬತ್ತನೇ ಪ್ರತಿ ವರ್ಷ ಇಪ್ಪತ್ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿವಸ ಇಪ್ಪತ್ತೊಂಬತ್ತನೇ ತಾರೀಕು ಈಗ ಆಚರಿಸಿಕೊಂಡಿದ್ದೇವೆ. ಬೆಳಿಗ್ಗೆ ಹತ್ತು ಗಂಟೆಗೆ ಈಗ ಸಾಮೂಹಿಕ ರುದ್ರಹೋಮ, ಮಧ್ಯಾಹ್ನ ಮಹಾಪೂಜೆ, ಒಂದು ಗಂಟೆಗೆ ಅನ್ನದಾನ, ಅನ್ನ ಸಂತರ್ಪಣೆ ವಿತರಣೆ ಕಾರ್ಯಕ್ರಮ ಈಗ ನಡೀತಾ ಇದೆ. ಅದೇ ಅದೇ ರೀತಿ ಸಂಜೆ ರಂಗಪೂಜೆ ರಂಗಪೂಜೆ ಏಳು ಗಂಟೆ ನಂತರ ನಡೀತದೆ. ಸಾರ್ವಜನಿಕರು ಸಾಕಷ್ಟು ಸಂಖ್ಯೆ ಬರ್ತಾ ಇದ್ದಾರೆ. ಅವರು ಕೂಡ ಈ ದೇವಸ್ಥಾನಕ್ಕೆ ಇನ್ನು ಮುಂದಕ್ಕೆ ಇದೇ ತರ ಸಹಕರಿಸಿ ನಮ್ಮ ದೇವಸ್ಥಾನ ಅಭಿವೃದ್ಧಿಗೆ ಸಹಕರಿಸಬೇಕಂತ ಕೇಳಿಕೊಳ್ತೇನೆ.